ತಾಯಿ ಮಕ್ಕಳ ಆಸ್ಪತ್ರೆಗೆ ಕೇಂದ್ರ ಸರ್ಕಾರದಲ್ಲಿ ಪ್ರಸ್ತಾವನೆ ಸಲ್ಲಿಸಿದ್ದೇನೆ. ಶ್ರೀನಿವಾಸಪುರ ಶಾಸಕರ ಮನವಿ ಮೇರೆಗೆ ಸರ್ಕಾರದಲ್ಲಿ ಮನವಿ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಅನುಮೋದನೆ ಸಿಗಲಿದೆ. ಕೃಷ್ಣಾ ನದಿ ನೀರು ಕೋಲಾರ ಜಿಲ್ಲೆಗೆ ತರುವ ವಿಚಾರದ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೇನೆ. ಆಂಧ್ರಪ್ರದೇಶ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಬಳಿ ಚರ್ಚೆ ಮಾಡಿದ್ದು, ಶ್ರೀನಿವಾಸಪುರ ಶಾಸಕ ಸಮ್ಮುಖದಲ್ಲಿ ದೆಹಲಿಯಲ್ಲಿ ಮುಖ್ಯಮಂತ್ರಿ ಭೇಟಿಯಾಗಿ ಚರ್ಚೆ ಮಾಡ್ತೇನೆ. ಶ್ರೀನಿವಾಸಪುರದ ಕಲ್ಲೂರು ಗ್ರಾಮದಲ್ಲಿ ಕೋಲಾರ ಸಂಸದ ಮಲ್ಲೇಶ್ ಬಾಬು ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೇಳಿಕೆಯನ್ನು ಕೊಟ್ಟಿದ್ದು, ಆಂಧ್ರಪ್ರದೇಶದ ಮದನಪಲ್ಲಿ ಶಾಸಕರ ಮುಖಾಂತರ ಡಿಪಿಆರ್ ಪಡೆದಿದ್ದೇನೆ. ಮುಂದಿನ ದಿನಗಳಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತೇವೆ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಕೃಷ್ಣಾ ನದಿ ನೀರು ತರುವ ಪ್ರಯತ್ನ ಮಾಡ್ತಿದ್ದೇವೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿಯಾಗಿದ್ದೇನೆ ಅಂತ ಕಲ್ಲೂರು ಗ್ರಾಮದಲ್ಲಿ ಸಮುದಾಯ ಭವನ ಉದ್ಘಾಟನೆ ವೇಳೆ ಸಂಸದ ಮಲ್ಲೇಶ್ ಬಾಬು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು.
ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡಿಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನನಗೂ ಇದೆ, ಅವ್ರಿಗೂ ಇದೆ. ಯಾಕಂದ್ರೆ ಏನಾದರೂ ಮಾಡಿದಾಗ ಒಂದು ವುಮೆನ್ ಅಂಡ್ ಚೈಲ್ಡ್ ಹಾಸ್ಪಿಟಲ್ ಬೇಕು ಅಂತ ಬಹಳ ಒತ್ತಾಯ ಮಾಡ್ತಿದ್ದಾರೆ. ಅದನ್ನ ಆಲ್ರೆಡಿ ಪ್ರಸ್ತಾವ ಅಲ್ಲಿ ಪ್ರಸ್ತಾವ ಸೆಂಟ್ರಲ್ ಇದರಲ್ಲಿ ಇಟ್ಟಿದ್ದೀವಿ. ಜೆಪಿ ನಡ್ಡಾ ಸಾಹೇಬ್ರಿಗೆ ಇಡಬೇಕು ಅಂತ. ಅದು ಜೆಪಿ ನಡ್ಡಾ ಸಾಹೇಬ್ರಿಗೆ ಬರಲ್ಲ ಅಣ್ಣ, ಅದು ಬೇರೆ ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಇದಕ್ಕೆ ಬರುತ್ತೆ. ಸೊ ಅಲ್ಲಿಗೆ ಇದು ಕೊಟ್ಟಿದ್ದೀವಿ ನಾವು ಪ್ರಸ್ತಾವನೆ. ಸೊ ಹಂಗೆ ಸೆಂಟ್ರಲ್ ಇಂದ ಏನು ಬರುತ್ತೋ ಅದನ್ನು ದಯವಿಟ್ಟು ನೀನು ಮಾಡು ಅಂತ ಹೇಳಿ ಗಲಾಟೆ ಮಾಡ್ತಾರೆ. ಮತ್ತೆ ಏನು ಕೃಷ್ಣಾ ನದಿ ನೀರು ಹೇಳಿದ್ರು, ಈಗಾಗಲೇ ನಾನು ಮದನಪಲ್ಲಿ MLA ಮಾತಾಡಿದ್ದೀನಿ. ಒಂದು DPR ಕೊಟ್ಟಿದ್ದಾರೆ, ಅಲ್ಲಿ ಏನ್ ನಡೀತಾ ಇದೆ ಅಂತ. ಸೊ ಅದನ್ನ ಹೆಂಗೆ ಅಲ್ಲಿ ಅನ್ವಯಿಸ್ಕೊಂಡು ನೀವು ಹೆಂಗೆ ಅದನ್ನ ತಗೊಂಡು ಹೋಗ್ತೀರಾ ಅಂತ ಹೇಳಿದ್ದಾರೆ. ಬಟ್ ಇನ್ನೊಂದು ವಿಚಾರ ಹೇಳ್ತೀನಿ, ಒಂದು 8-9 ತಿಂಗಳ ಹಿಂದೆ ಡೆಲ್ಲಿಯಲ್ಲಿದ್ದಾಗ ಚಂದ್ರಬಾಬು ನಾಯ್ಡು ಅವರು ಸಿಕ್ಕಿದಾಗ ಆವಾಗ ಅಣ್ಣ ಅವರು ನಮ್ಮ MP ಬಹಳ ಆಸೆಯಿಂದ ಏನೋ ಮಾಡಬೇಕು ಅಂತಿದ್ದಾನೆ, ಚಿಕ್ಕ ವಯಸ್ಸು ನೋಡಪ್ಪ ಆಶೀರ್ವಾದ ಮಾಡು ಅಂದ್ರು ಚಂದ್ರಬಾಬು ನಾಯ್ಡುಗೆ. ಈ ಕೃಷ್ಣಾ ನದಿ ನೀರು ಇದು ನಂದಲ್ಲಣ, ಇದು ವೆಂಕಟರೆಡ್ಡಿ ಅವರ ನೇತೃತ್ವದಲ್ಲಿ ನಾವು ಮಾಡೇ ಮಾಡ್ಬೇಕಾಗುತ್ತೆ, ಸೀನಿಯರ್ ಮೋಸ್ಟು. ಆಮೇಲೆ ನಿಮ್ಮ ಮದನಪಲ್ಲಿ ಕ್ಷೇತ್ರ ಏನ್ ನೀರು ಹೋಗ್ತಿದೆ ಅಲ್ಲಿಂದ ನಾವು ತಗೋಬೇಕು ಅಂತ ಹೇಳಿದಾಗ ಅದನ್ನೊಂದು DPR ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಆ DPR ಏನು ನಮ್ಮ ಮದನಪಲ್ಲಿ MLA ಅವ್ರು ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ನಾವು ಬೇರೆ ನಮ್ಮ ಮೈನರ್ ಇರಿಗೇಷನ್ ಮತ್ತೆ ಇವರು ಬೇರೆ ವಾಟರ್ ಬೋರ್ಡ್ ಅವ್ರ ಇಂಜಿನಿಯರ್ಸ್ ಇಟ್ಕೊಂಡು ಅದನ್ನ ಈ ಒಂದು ನಾಳೆ ನಾಡಿದ್ದಿಂದ ಹಬ್ಬ ಆದ್ಮೇಲೆ ಸ್ವಲ್ಪ ತೋರಿಸಿ ಆಮೇಲೆ ಅಲ್ಲಿ ಒಂದು ವಿಸಿಟ್ಸ್ ಮಾಡಕ್ಕೆ ಹೇಳ್ತಾ ಇದ್ದೀವಿ. ಅಲ್ಲಿ ಮದನಪಲ್ಲಿ MLA ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಅಣ್ಣ ಅವ್ರಿಗೂ ಮದನಪಲ್ಲಿ MLAಗೂ ಬಹಳ ಚೆನ್ನಾಗಿದೆ. ಸೊ ಅಣ್ಣನೂ ಒಂದು ಮಾತು ಹೇಳಿದ್ರೆ ಬೇಗ ಅದಿನ್ನ ಸ್ವಲ್ಪ ಬೇಗ ಒಂದು ಔಟ್ಲೈನ್ ಕೊಡ್ತಾರೆ. ಅದಾದ ಮೇಲೆ ನಾವು ಏನೋ ಒಂದು ದೇವೇಗೌಡರನ್ನ ಮಾತಾಡ್ಕೊಂಡು ಮತ್ತೆ ಕುಮಾರಸ್ವಾಮಿ
ರೈತರು ಜನ್ಮ ಜನ್ಮ ನಿಮ್ಮನ್ನ ಹೊಟ್ಟೆಯಲ್ಲಿ ಇಟ್ಕೊಂಡು ಸಾಕ್ತಾರೆ ಸ್ವಾಮಿ, ಅಂತ ವಿಚಾರ ಅದು.
ಅದೇ. ಸೊ ಅದನ್ನ ಮಾಡಿ ಆಮೇಲೆ ಹಂಗೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀವಿ. ಈ ವಿಚಾರ ಹಿಂಗೆ ಹೇಳಕ್ಕೆ ನನಗೆ ಇವತ್ತು ಏನೋ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ ಇಲ್ಲಿ. ನಿಮಗೆಲ್ಲ ಒಂದ್ಸುತ್ತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.